ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಮಮತಾಸ್ ಕಿಚನ್ ಮಮತಾ ಮಾತಾಡ್ತಿರೋದು. ನೋಡಿ paddu ಯಾವ ಥರ ಬಂದಿದೆ ಅಂತ. ಇದು ಯಾವ ಯಾವ ಥರದ paddu ಅಂದರೆ, ಇವೆಲ್ಲ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಅಂದರೆ ಎಲ್ಲ ಗೊತ್ತಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂತಿದೆ paddu. ಈಗ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಸಿರಿಧಾನ್ಯಗಳನ್ನು ತಿಂತಾ ಇದ್ದೀವಿ ಎಲ್ಲರೂ. ಆ ಸಿರಿಧಾನ್ಯಗಳಲ್ಲಿ ಇದು ಒಂದು ಅರ್ಕ ಅಂತ. ಅದು ಸರಿ ಕಾಣಿಸ್ತಿದೇನೋ ಇಲ್ಲೋ ಗೊತ್ತಿಲ್ಲ ನಿಮಗೆ. ಅರ್ಕ ಅಂತ ಅದನ್ನ ನಾನು ಆ ಸಿರಿಧಾನ್ಯದಿಂದ paddu ಮಾಡ್ತಾ ಇದ್ದೀನಿ. ನೋಡಿ, ಒಂದು ಲೋಟ ಸಿರಿಧಾನ್ಯದಲ್ಲಿ ಅರ್ಕವನ್ನು ತಗೊಂಡಿದ್ದೀನಿ ನಾನು. ಅದನ್ನ ಚೆನ್ನಾಗಿ ತೊಳ್ಕೊಬೇಕು. ಅದೇ ಎಷ್ಟು ಎಷ್ಟು ನೆನಿತೀವೋ ಅಷ್ಟು ಒಳ್ಳೇದಾಗುತ್ತೆ. ನಾವು ಅನ್ನ ಮಾಡ್ಕೊಂಡು ಉಂಡ್ರು ಚೆನ್ನಾಗಿ ತೊಳೆದು ನೆನೆಸಿ, ಏನಿಲ್ಲ ಅಟ್ಲೀಸ್ಟ್ ಒಂದು 4 ತಾಸಾದ್ರೂ ನೆನೆಸೇ ತಿನ್ಬೇಕು ಅದನ್ನ. ಅಂದ್ರೆ ಚೆನ್ನಾಗಿರುತ್ತೆ ಸಿರಿಧಾನ್ಯಗಳನ್ನ. ಅದನ್ನ ನೆನೆಸಿದ್ದೀನಿ. ಇವಾಗ ಉದ್ದಿನಬೇಳೆ ಮತ್ತು ಅಲಸಂದಿ ಬೇಳೆ. ಅಲಸಂದಿ ಬೇಳೆ ಹಾಕಿದ್ರಂತೂ paddu ಹೇಳ್ತೀರದು ಅಷ್ಟು ರುಚಿಯಾಗಿ ಬರ್ತೈತಿ. ನೀವು ಅಕ್ಕಿದ್ ಮಾಡಿದ್ರು ಸರಿ, ಸಿರಿಧಾನ್ಯದ ಮಾಡಿದ್ರು ಸರಿ, ಅಲಸಂದಿ ಬೇಳೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಗೆ ಜಾಸ್ತಿ ಹಾಕೊಳಕ್ಕಾಗಲಿಲ್ಲ ಅಂದ್ರೆ ಅರ್ಧ ಹಾಕೊಂಡ್ರು ಓಕೆ. ನೋಡಿ, ನಾನು ಮುಂಚೆನೆ ಉಪ್ಪು ಹಾಕಿಟ್ಬಿಡ್ತೀನಿ. ಕೆಲವರು ಹಾಕಲ್ಲ ಅಂತ ಹೇಳ್ತಾರೆ, ನಾನು ನೈಟ್ ಹಾಕಿಟ್ಬಿಡ್ತೀನಿ. ಇದೊಂದು 4 ತಾಸು ನೆನೆಸಿ ರುಬ್ಬಿನಿ ನಾನು ಇವಾಗ. ಇವಾಗ ಇದು ಉದ್ದಿನಬೇಳೆ ಮತ್ತು ಅಲಸಂದಿ ಬೇಳೆ ಎರಡನ್ನೂ ರುಬ್ಬಿ ಇದನ್ನು ಫುಲ್ ನೈಸಾಗಿ ರುಬ್ಕೊಂತೀನಿ. ನಾನು ಯಾವುದೇ ಇದನ್ನ ಮಾಡಿದ್ರು, ಅಕ್ಕಿ paddu ಮಾಡಿದ್ರು ಅಷ್ಟೇ, ಸಿರಿಧಾನ್ಯದ paddu ಮಾಡಿದ್ರು ಅಷ್ಟೇ, ಅದನ್ನ ಚೆನ್ನಾಗಿ ಫುಲ್ ನೈಸ್ ಮಾಡ್ಕೊಳ್ಳಲ್ಲ, ಸ್ವಲ್ಪ ತರಿ ತರಿಯಾಗೆ ಮಾಡ್ಕೊತೀನಿ. ಅಂದ್ರೆ ಗರಿ ಗರಿಯಾಗಿ ಬರುತ್ತೆ paddu ಮಾತ್ರ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಅಲಸಂದಿ ಬೇಳೆ ಹಾಕೋದ್ರಿಂದನೂ ತುಂಬಾ ಗರಿ ಗರಿಯಾಗಿ ಬರುತ್ತೆ, ಒಂಥರ ವಡಾ ಥರನ ಬರುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ paddu ಮಾತ್ರ. ನಾನು ಮೆಂತೆಕಾಳು ಕಡ್ಲಿಬೇಳೆ ಹಾಕಲ್ಲ ಇದಕ್ಕೆ. ಅಲಸಂದಿ ಬೇಳೆ ಇಲ್ಲ ಅಂದ್ರೆ ಬರೀ ಉದ್ದಿನ ಬೇಳೆ ಮಾತ್ರ ಹಾಕೇ ಮಾಡ್ತೀನಿ ನಾನು. ಅದಕ್ಕೊಂದು ಶೇಂಗಾ ಚಟ್ನಿ ಮಾಡೋದನ್ನ ನೋಡೋಣ. ಈ ಶೇಂಗಾನ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಂಡಿದ್ದೀನಿ. ಒಂದು ಹುರ್ಕೊಂಡು ತಕ್ಕೊಂಡು ಅದಕ್ಕೆ ಹಸಿಮೆಣಸಿಕಾಯಿನೂ ಹಾಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೊಂತಿದ್ದೀನಿ. ನೋಡಿ, ಯಾವಾಗ ಹಳೆಯ ಕಾಲದಲ್ಲೆಲ್ಲ ದೊಡ್ಡ ದೊಡ್ಡ ಮನೆಗಳೆಲ್ಲ ಏ ಚಟ್ನಿ ಈಡಾಗ್ಲಿ, ಟೊಮಾಟೊ ಸವಿ ಇದ್ರೆ ಟೊಮೊಟೊ ಹಾಕಿ ಮಾಡಿ ಅನ್ನೋರು. ನಮ್ಗೆ ಒಂದೊಂಥರ ಟೇಸ್ಟ್ ಅನ್ಸುತ್ತದ, ಹಂಗಾಗಿ ಒಂದು ಟೊಮೊಟೊನು ಹಾಕೊಂಡಿರ್ತೀನಿ ನಾನು. ಒಂದೊಂದು ಟೈಮಲ್ಲಿ ಟೊಮೊಟೊ ಹಾಕಿ ಮಾಡ್ಕೊಂಡಿರ್ತೀನಿ, ಇಲ್ಲ ಹುಣಸೆ ಹಣ್ಣನ್ನು ಹಾಕ್ಕೊಂತೀನಿ. ಈಗ ಅದನ್ನ ಚಟ್ನಿ ಮಾಡ್ಕೊಳ್ಳೋಣ. ಹುಣಸೆ ಹಣ್ಣು ಏನು ಬೇಡ ಇದಕ್ಕೆ. ಟೊಮೆಟೊ, ಹುರಿದುಕೊಂಡಿರೋಂಥ ಟೊಮೆಟೊ, ಮೆಣಸಿನ್ಕಾಯಿ, ಶೇಂಗಾ ಬೀಜ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಉಪ್ಪು, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ ಆದ್ರೂ ಸರಿ, ಹಸಿ ಕೊಬ್ಬರಿ ಆದ್ರೂ ಸರಿ ಸ್ವಲ್ಪ, ಯಾಕಂದ್ರೆ ಅದು ತುಂಬ ಒಂಥರ ಜಿಗಿ ಜಿಗಿ ಅನ್ಸುತ್ತೆ, ಟೇಸ್ಟ್ ಬರಲ್ಲ. ಟೇಸ್ಟ್ ಏನು ಇರುತ್ತೆ, ಆದ್ರೂ ಒಂಥರ ನೈಸಾಗಿ ಒಂಥರ ಜಿಗಿ ಬಂದಂಗೆ ಆಗುತ್ತೆ, ಚೆನ್ನಾಗಿ ಅನ್ಸಲ್ಲ ಅದು. ಈ ಕಡೆ ನೋಡಿ ಪಡ್ಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ. ಈ ಪಡ್ಡಿಗೆ ಸಣ್ಣಂಗೆ ಈರುಳ್ಳಿ ಮೆಣಸಿನ್ಕಾಯಿ ಹೆಚ್ಚು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬರೀ ಈರುಳ್ಳಿ ಮೆಣಸಿನ್ಕಾಯಿ ಅನ್ನೋದಕ್ಕಿಂತಲೂ ಸ್ವಲ್ಪ ಕೊತ್ತಂಬರಿನ ಹೆಚ್ಕೊಂತೀನಿ ಬಿಡಿ. ಆಮೇಲೆ ಅದಕ್ಕೆ ಒಗ್ಗರಣೆ ಕೊಟ್ಟು ಮಾಡ್ಕೋಬೇಕು, ಬಹಳ ಚೆನ್ನಾಗಿರ್ತೈತಿ ಇದು ಮಾತ್ರ. ಒಗ್ಗರಣೆ ಕೊಟ್ಟು ಮಾಡ್ಕೊಳ್ಳೋದು ಮಾತ್ರ. ನೋಡಿ, ಸ್ವಲ್ಪ ಒಂದೆರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಒಂದು 3 ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಒಂದು ಹೆಚ್ಕೊಂಡಿದ್ದೀನಿ. ಈಗೆಲ್ಲಾನು ಅದನ್ನ ಒಗ್ಗರಣೆ ಮಾಡೋದನ್ನ ನೋಡೋಣ. ಇದು ಈ ತರ ಹಾಕಿ ಮಾಡಿದ್ರಂತೂ ತುಂಬಾ ಚೆನ್ನಾಗಿರ್ತೈತಿ. ಒಂಥರ ಮಸಾಲೆ paddu ಅಂತನೂ ಅಂದ್ರೂ ಓಕೆ, ಇದು ಅಷ್ಟು ರುಚಿಯಾಗಿರುತ್ತೆ paddu ಮಾತ್ರ. ಸ್ವಲ್ಪ ಕೊತ್ತಂಬರಿನೂ ಕಟ್ ಮಾಡ್ಕೊಂಡು ಇಟ್ಕೊಂತೀನಿ ಈಗ ಅದನ್ನ. ಆಮೇಲೆ ಅದನ್ನ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡೆಗೆ ನೋಡಿ, ಒಂದು ಚಿಕ್ಕದೊಂದು ಕಡಾಯಿ ಇಟ್ಕೊಂಡು ಅದಕ್ಕೊಂದು ಒಂದೇ ಒಂದು ಸ್ಪೂನು ಎಣ್ಣೆ ಹಾಕೊಂಡ್ರು ಸಾಕು ಸಾಕು ನೋಡಿ. ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕೊಂಡು ಅದಕ್ಕೆ ಸ್ವಲ್ಪ ಕಡಲೆಬೇಳೆ, ಉದ್ದಿನ ಬೇಳೆ ಅವೆಲ್ಲ ಒಂಥರ ಕೆಂಪಗಾಗೋ ಥರನೂ ಇದು ಮಾಡ್ಕೋಬೇಕು. ನಿಮಗೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ, ನಿಮಗೆ ಅನ್ನೋದಕ್ಕಿಂತೇನು ಒಂದ್ಸಲ ಮಾಡಿ ನೋಡಿ, ಕಮೆಂಟ್ ಮಾಡಿ ನನಗೆ ತಿಳಿಸ್ತೀರಾ ಅವಾಗ ನೀವು. ಉದ್ದಿನ ಬೇಳೆ, ಕಡಲೆಬೇಳೆ ಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದು ಕೆಂಪಗಾಗ್ಬೇಕು. ಸ್ವಲ್ಪ ಕೆಂಪಗಾಗಿಂದೆ ಇದಕ್ಕೆ ಕರ್ಬೇವು ಹಾಕೋದು ಬೇಡ, ಅದು ಪಡ್ಡಿನಲ್ಲಿ ಸಿಕ್ಕೊಂಡು ಸಿಕ್ಕೊಂಡು ಸರಿಯಾಗಿ ಬರೋದಿಲ್ಲ. ಚಟ್ನಿಗೆಲ್ಲ ಹಾಕಿ ಮಾಡಿರ್ತೀವಿ ನಾವು. ಇದೆ ನೋಡಿ, ಇಷ್ಟು ಕೆಂಪಗಾದ್ಮೇಲೆ ಸ್ವಲ್ಪ ಆರಕ್ಕೆ ಬಿಡ್ಬೇಕು ಇದನ್ನ. ಆರಿದಾದ್ಮೇಲೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಹೊತ್ತೇನಲ್ಲ, ಒಂದೆರಡು ನಿಮಿಷ ಆರಿದ್ಮೇಲೆ ಅದಕ್ಕೆ ಹೆಚ್ಚಿದಂತೆ ಈರುಳ್ಳಿ ಮೆಣಸಿನ್ಕಾಯಿನ ಹಾಕೋಬೇಕು. ಅದು ಯಾಕಂದ್ರೆ ಬೇಯಬಾರ್ದು ಈರುಳ್ಳಿ ಜಾಸ್ತಿ ಇದ್ರಲ್ಲಿ, ಹಂಗಾಗಿ ಅದು ಆರಿದ ಮೇಲೆ ಹಾಕೋಬೇಕು. ಅದು ಮತ್ತೆ ಕೊತ್ತಂಬರಿ ಅಂತೂ ಇನ್ನೂ ಆರಿದ ಮೇಲೆ, ಇದು ಈರುಳ್ಳಿದು ಆರಿದ ಮೇಲೆ ಹಾಕೋಬೇಕು. ನೋಡಿ, ಈಗ ಈ ನಾನೊಂದು ಇದ್ರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಮೊಮ್ಮಗನಿಗೆ ಮಾಡ್ಬೇಕು ಬೆಳಿಗ್ಗೆ ಬೆಳಿಗ್ಗೆ, ಹಂಗಾಗಿ ಬೇರೆದ್ರಲ್ಲಿ ಹಾಕೊಂಡು ಮಾಡ್ತೀನಿ. ಯಾಕಂದ್ರೆ ಸೋಡಾ ಪುಡಿ ಹಾಕಿಟ್ಬಿಟ್ರೆ ಆಮೇಲೆ ನಾವು ಮಾಡ್ಕೊಂಡು ತಿನ್ನೋಕೆ ಚೆನ್ನಾಗಿರಲ್ಲ. ನೋಡಿ, ಕೊತ್ತಂಬರಿ ಈ ಹಂತದಲ್ಲಿ ಹಾಕೊಂತೀನಿ ನಾನು. ಎಲ್ಲ ತಣ್ಣಗಾದ್ಮೇಲೆ ಕೊತ್ತಂಬರಿ ಹಾಕೊಂತೀನಿ. ಅದನ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡು ಚೂರೇ ಚೂರು ಸೋಡಾ ಪುಡಿ ಹಾಕೊಂಡು ಕಲ್ಸ್ಕೊಳ್ಳೋಣ. ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ ಇದು paddu ಮಾತ್ರ. ಪಡ್ಡಾಗ್ಲಿ ದೋಸೆ ಆಗ್ಲಿ ಸಿರಿಧಾನ್ಯದಿಂದ ಮಾಡ್ಕೊಂಡು ತಿಂದ್ರೆ ತುಂಬಾ ಇದು ಆಗುತ್ತೆ. ಯಾಕಂದ್ರೆ ಎಣ್ಣೆನೂ ಜಾಸ್ತಿ ಹಿಡಿಯಲ್ಲ ಇದು, ನಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕೋಬಹುದು. ಯಾರಾದ್ರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ಸ್ ಕೊಡಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮ್ಮ ಇನ್ನೂ ಬಳಗದವ್ರಿಗೆ ಗೊತ್ತಿದ್ದವ್ರಿಗೆ ಎಲ್ಲರಿಗೆ ಹೇಳ್ರಿ. ಒಳ್ಳೊಳ್ಳೆ ರೆಸಿಪೀಸ್ ಎಲ್ಲ ಬರ್ತಾ ಇದೆ ನಮ್ಮ ಇದ್ರಲ್ಲಿ. ಸ್ವಲ್ಪ ದಿನ ತಮ್ಮ ತಂಗಿ ಮಗನ ಮದ್ವೆ ಅಂತ ಊರಿಗೆ ಹೋಗಿದ್ದೆ, ವಿಡಿಯೋ ಹಾಕಕ್ಕೆ ಆಗಿರ್ಲಿಲ್ಲ. ಹಂಗಾಗಿ ಸ್ವಲ್ಪ ವಿಡಿಯೋದು ಡಿಲೇ ಆಗಿದೆ, ಗೊತ್ತಾಯ್ತು ನನಗೆ. ಅದಕ್ಕೆ ಸ್ವಲ್ಪ ಯಾಕಂದ್ರೆ ವ್ಯೂಸ್ ಕಡಿಮೆ ಬರ್ತಾ ಇತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. ನೋಡಿ, paddu ಮಾತ್ರ ಸೂಪರ್ ಆಗಿ ಬಂತು. ನೋಡಿ, ಮೆಂತೆ ಹಾಕಿಲ್ಲ ಏನಿಲ್ಲ, ಆದ್ರೂ ಎಷ್ಟು ನೀಟಾಗಿ ಕೆಂಪು ಬಂದಿದೆ ನೋಡಿ. ಇದಕ್ಕೇನ್ ಮೆಂತೆ ಹಾಕೋದ್ ಬೇಕಾಗಿಲ್ಲ, ಯಾಕಂದ್ರೆ ಇದಕ್ಕೂ ಮೆಂತೆ ಹಾಕ್ಬಿಟ್ರೆ ದೋಸೆ ಟೇಸ್ಟೇ ಬಂದ್ಬಿಡ್ತೈತಿ, ಇಲ್ಲಿ ಚೇಂಜ್ ಸಿಗೋದೇ ಇಲ್ಲ ನಮಗೆ, ಹೌದಾ? ಹಂಗಾಗಿ ನಾನು ಇದಕ್ಕೆ ಮೆಂತೆ ಕಾಳನ್ನೆಲ್ಲ ಹಾಕಲ್ಲ, ಉದ್ದಿನ ಕಡಲೆಬೇಳೆ ಮೆಂತೆ ಕಾಳು ಹಾಕೋದಿಲ್ಲ. ಈಗ ಇದಕ್ಕೊಂದು ಚಟ್ನಿ ಒಂದು ಇದನ್ನ ಮಾಡ್ಕೊಳ್ಳೋಣ. ಒಂದ್ಸಲ ಒಂದು ಒಗ್ಗರಣೆ ಮಾಡ್ಕೊಂಬಿಡೋಣ ಅದಕ್ಕೆ. ಅದಕ್ಕೊಂದು 4 ಉದ್ದಿನ ಬೇಳೆ, ಒಂದ್ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಂಡು ಇದಕ್ಕೆ ಕರಿಬೇವು ಇಂಗು ಹಾಕೊಂಡೆ ಒಗ್ಗರಣೆ ಕೊಟ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಇದಾಗ್ಬಿಟ್ಟಿದೆ, ಅದು ನೋಡಿ ಇಲ್ಲ ವಿಡಿಯೋ ಹಂಗೆ ಲಾಂಗ್ ಆಗಿ ಹೋಗ್ಬಿಟ್ಟಿದೆ, ನೋಡಿಲ್ಲ ನಾನು. ಎಲ್ಲೂ ಸ್ಕಿಪ್ ಮಾಡಬೇಡಿ ವಿಡಿಯೋ, ಅಂದ್ರೆ ಹೆಂಗ್ ಮಾಡಿದ್ರು ಟೇಸ್ಟ್ ಹೆಂಗ್ ಬರುತ್ತೆ ಅನ್ನೋದನ್ನ ಇದ್ರ ಹೇಳ್ಕೊಟ್ಟಿರ್ತೀನಿ ನಾನು, ನಿಮ್ಗೆ ಗೊತ್ತಾಗುತ್ತೆ.
ಆಯ್ತು, ಇವಾಗೇನು ಇದನ್ನಿಷ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು paddu chatney ತಿಂತಾ ಇದ್ರೆ ತುಂಬ ರುಚಿಯಾಗಿತ್ತು. ನೀವು ಮಾಡಿಕೊಂಡು ಕಮೆಂಟ್ ಮಾಡಿ ನನಗೆ ಹೆಂಗೆ ಬಂದಿದೆ ಅಂತ ಹೇಳಿ. ಅಟ್ಲೀಸ್ಟ್ ನೀವು ಸಿರಿಧಾನ್ಯದಲ್ಲಿ ಯಾವ್ದು ಬೇಕಾದರೂ ಬಳಸ್ಬೋದು. ಅರ್ಕ, ಸಾಮೆ, ಕೊರ್ಲು, ಊದ್ಲು ತುಂಬ ಚೆನ್ನಾಗಿ ಬರ್ತೈತೆ ಅದೆಲ್ಲ. ಊದ್ಲಂತೂ ತುಂಬ ರುಚಿಯಾಗಿರುತ್ತೆ ಇದಕ್ಕಿಂತಲೂ. ಇದನ್ನು ಚೆನ್ನಾಗಿ ಬಂತು ನೋಡಿ. ನೀವು ಈ ಥರ paddu ಮಾಡ್ಕೊಂಡು ತಿಂದು ನನಗೆ ಟೇಸ್ಟ್ ಹೆಂಗೆ ಬಂತಂತ ಹೇಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಟೇಸ್ಟ್ ಮಾಡಿ ನೀವು.